ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದಾಗಿರೋ big boss ರಿಯಾಲಿಟಿ ಶೋನ ಹತ್ತನೇ ಆವೃತ್ತಿ ಮುಗಿದು ಕಾರ್ತಿಕ್ ಮಹೇಶ್ ವಿನ್ನರ್ ಆಗಿದ್ದು ಈಗ ಇತಿಹಾಸ. ಇದೀಗ big boss ರಿಯಾಲಿಟಿ ಶೋನ ಹನ್ನೊಂದನೇ ಆವೃತ್ತಿ ಆರಂಭಕ್ಕೆ ಭರ್ಜರಿ ಸಿದ್ಧತೆ ನಡೀತಾ ಇದೆ. ಪುಷ್ಟಿ ನೀಡುವಂತೆ ಕಲರ್ಸ್ ಕನ್ನಡದಲ್ಲಿ ಸಾಲು ಸಾಲು ಕಾರ್ಯಕ್ರಮಗಳು ಮುಕ್ತಾಯದ ಹಂತ ತಲುಪಿದೆ. ಅಷ್ಟೇ ಅಲ್ಲ, big boss ಶುರು ಮಾಡೋದಕ್ಕೆ ತಯಾರಿ ನಡೆಸ್ತಾ ಇರುವ ಹೊತ್ತಲ್ಲೇ ಅದಕ್ಕೂ ಮುನ್ನವೇ ಅನುಬಂಧ ಅವಾರ್ಡ್ ಕಾರ್ಯಕ್ರಮ ನಡೆಸೋದಕ್ಕೆ ಕಲರ್ಸ್ ಕನ್ನಡ ಟೀಮ್ ರೆಡಿಯಾಗಿದೆ. ಹಾಗಾದ್ರೆ ಯಾವೆಲ್ಲ ಸೀರಿಯಲ್ ಮುಕ್ತಾಯ ಆಗುತ್ತೆ, ಈ ಬಾರಿಯ ಬಿಗ್ ಬಾಸ್ನಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಭಾಗವಹಿಸ್ತಾರೆ, ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಒಂದು big boss ಶೋ ಶುರು ಮಾಡಬೇಕು ಅಂದ್ರೆ ಏನಿಲ್ಲ ಅಂದ್ರೂ ನೂರು ಕೋಟಿ ಖರ್ಚು ಮಾಡ್ತಾರೆ. big boss ಮನೆ ಸೆಟ್ ಮಾಡೋದ್ರಿಂದ ಹಿಡಿದು ಸುದೀಪ್ಗೆ ನೀಡೋ ಸಂಭಾವನೆ, ಸ್ಪರ್ಧಿಗಳಿಗೆ ನೀಡೋ ಸಂಭಾವನೆ ಹಾಗೂ big boss ಕಾರ್ಯಕ್ರಮದ ಎಲ್ಲ ಟೆಕ್ನಿಷಿಯನ್ಗಳಿಗೆ ಕೊಡೋ ಸಂಬಳವೂ ಇರುತ್ತೆ. ಎಷ್ಟು ದೊಡ್ಡ ಮೊತ್ತದ ಹಣವನ್ನ ಹೂಡಿಕೆ ಮಾಡ್ತಾರೆ ಅಂದ್ರೆ ಅದಕ್ಕೆ ತಕ್ಕಂತೆ ತಯಾರಿ ಆಗಬೇಕು. big boss ಅನ್ನೋ ಕಾರ್ಯಕ್ರಮ ಒಂದೆರಡು ದಿನ ಪ್ರಸಾರ ಆಗೋದಲ್ಲ, ಬರೋಬ್ಬರಿ ನೂರು ದಿನ ಪ್ರಸಾರ ಆಗುತ್ತೆ. ಕರ್ನಾಟಕದಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ ಅನ್ನೋ ಹೆಸರು ಕೂಡ ಪಡೆದಿದೆ. ಅದರಲ್ಲೂ big boss ಸೀಸನ್ ಹತ್ತು ಸಿಕ್ಕಾಪಟ್ಟೆ ಹಿಟ್ ಆಗಿತ್ತು. ಹಿಂದೆಂದೂ ಸಿಗದಷ್ಟು ರೆಸ್ಪಾನ್ಸ್ ಕಳೆದ ಸೀಸನ್ಗೆ ಸಿಕ್ಕಿತ್ತು. ಬಿಗ್ ಬಾಸ್ನವರು ಕೂಡ ಸರಿಯಾಗಿ ಜೇಬ್ ತುಂಬಿಸ್ಕೊಂಡಿದ್ರು. ಹೀಗಾಗಿ ಈ ಬಾರಿ ಕೂಡ ದೊಡ್ಡ ಸಕ್ಸಸ್ ಮಾಡೋದಕ್ಕೆ ಸಕಲ ಸಿದ್ಧತೆ ನಡೀತಾ ಇದೆ. ಅಭ್ಯರ್ಥಿಗಳ ಆಯ್ಕೆಯಿಂದ ಹಿಡಿದು ಈ ಬಾರಿ ಯಾವೆಲ್ಲ ಟಾಸ್ಕ್ ನಡೆಯಲಿದೆ ಅನ್ನೋದನ್ನ ಈಗಾಗಲೇ ಫೈನಲ್ ಮಾಡ್ತಿದ್ದಾರೆ. ಆತ್ಮೀಯರೇ, ಮೂಲಗಳ ಮಾಹಿತಿಯ ಪ್ರಕಾರ big boss ಕಾರ್ಯಕ್ರಮ ಆಗಸ್ಟ್ ಅಂತ್ಯದಿಂದ ಪ್ರಸಾರ ಆಗೋ ಸಾಧ್ಯತೆ ಇದೆ. ಈಗಾಗಲೇ ಬಹುತೇಕ ಸೆಟಪ್ ಮುಗಿದಿದ್ದು ಅಭ್ಯರ್ಥಿಗಳ ಆಯ್ಕೆಯೊಂದೇ ಫೈನಲ್ ಆಗಬೇಕಿದೆ. ಯಾವಾಗ big boss ಶುರುವಾಗುತ್ತೆ ಅನ್ನೋ ಟಾಕ್ ಜೋರಾಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಹೆಸರು ಕೇಳ್ಬರೋದಕ್ಕೆ ಶುರುವಾಗಿದೆ. ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಮಾಜಿ ಶಾಸಕ ರೇಣುಕಾಚಾರ್ಯ, ಬೃಂದಾವನ ಧಾರಾವಾಹಿ ನಟ ವರುಣ್ ಆರಾಧ್ಯ, ಯೂಟ್ಯೂಬರ್ ವರ್ಷಾ ಕಾವೇರಿ, ನಟ ತ್ರಿವಿಕ್ರಮ್, ತುಕಾಲಿ ಸ್ಟಾರ್ ಸಂತು ಪತ್ನಿ ಮಾನಸ, ಮಜಾ ಭಾರತ ಖ್ಯಾತಿಯ ರಾಘವೇಂದ್ರ, ಸುನೀಲ್ ರಾವ್, ಭವ್ಯಗೌಡ, ಮೋಕ್ಷಿತ್ ಪೈ, ರೀಲ್ಸ್ ರೇಷ್ಮಾ, ಹೀಗೆ ಒಂದಿಷ್ಟು ಹೆಸರು ಕೇಳಿ ಬರ್ತಾ ಇದೆ. big boss ಮನೆಗೆ ಹೋಗುವ ಯಾವೊಬ್ಬ ಸ್ಪರ್ಧಿಗಳು ಕೂಡ ಕೊನೆ ದಿನದವರೆಗೂ ಈ ಬಗ್ಗೆ ಗುಟ್ಟು ಬಿಟ್ಕೊಡುವಂತಿಲ್ಲ. ಇದು big boss ಕಾರ್ಯಕ್ರಮದ ರೂಲ್ಸ್. ಎಲ್ಲವನ್ನ ರಹಸ್ಯವಾಗಿಡಲಾಗುತ್ತೆ. ಸುದೀಪ್ ಅನೌನ್ಸ್ ಮಾಡೋವರೆಗೂ ಇವರೇ ಸ್ಪರ್ಧಿ ಅನ್ನೋದು ಬಹುತೇಕ ಗೊತ್ತಾಗಲ್ಲ. ಆತ್ಮೀಯರೇ, ಈ ಬಾರಿಯೂ big boss ಶುರುವಾಗ್ತಾ ಇದ್ದಂತೆ ಒಂದಿಷ್ಟು ಸೀರಿಯಲ್ ಅಂತ್ಯ ಆಗುತ್ತೆ. ಒಂದು ಗಂಟೆಯ ಕಾರ್ಯಕ್ರಮಕ್ಕೆ ಸಮಯ ನೀಡುವ ಕಾರಣಕ್ಕೆ ಪ್ರತಿ ಬಾರಿಯೂ ಒಂದಿಷ್ಟು ಸೀರಿಯಲ್ಗಳನ್ನ ಮುಗಿಸಲಾಗುತ್ತೆ.
ಇದೇ ರೀತಿ ಈ ಬಾರಿಯೂ ಹಲವು ಸೀರಿಯಲ್ ಮತ್ತು ಟಿವಿ ಶೋಗಳು ಅಂತ್ಯದ ಸಮಯಕ್ಕೆ ಬಂದು ನಿಂತಿದೆ. ವೀಕೆಂಡ್ ಕಾರ್ಯಕ್ರಮಗಳಾದ ಗಿಚ್ಚಿ ಗಿಲಿಗಿಲಿ ಸೀಸನ್ ಮೂರು ಮತ್ತು ರಾಜಾರಾಣಿ ಮುಕ್ತಾಯ ಆಗೋದು ಬಹುತೇಕ ಫೈನಲ್ ಆಗಿದೆ. ಇನ್ನು ಧಾರಾವಾಹಿಗಳ ವಿಷಯಕ್ಕೆ ಬರೋದಾದ್ರೆ ಕರಿಮಣಿ, ಅಂತರಪಟ ಮತ್ತು ಕೆಂಡಸಂಪಿಗೆ ಸೀರಿಯಲ್ ಅನ್ನ ಕ್ಲೋಸ್ ಮಾಡೋದಕ್ಕೆ ತಯಾರಿ ನಡೆದಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಕಡಿಮೆ ಟಿಆರ್ಪಿ ಬರ್ತಾ ಇರುವ ಸೀರಿಯಲ್ಗಳಿಗೆ ಅಂತ್ಯ ಹಾಡೋದಕ್ಕೆ ಕಲರ್ಸ್ ಕನ್ನಡ ಪ್ಲಾನ್ ಮಾಡ್ಕೊಂಡಿದೆಯಂತೆ. ಕಳೆದ ಬಾರಿ ಕಲರ್ಸ್ ಕನ್ನಡಕ್ಕೆ big boss ಸೀಸನ್ ಟೆನ್ ಅತ್ಯಂತ ಹೆಚ್ಚು ಟಿಆರ್ಪಿ ತಂದುಕೊಟ್ಟಿತ್ತು. ಜೀ ಕನ್ನಡವನ್ನೇ ಬೀಟ್ ಮಾಡಿ ನಂಬರ್ ಒನ್ ಸ್ಥಾನಕ್ಕೆ ಹೋಗಿತ್ತು. ಬರೀ ಲಾಭ ತರೋದು ಮಾತ್ರ ಅಲ್ಲ, ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಕೂಡ ನಡೆದಿದ್ವು. ಹುಲಿ ಉಗುರು ಕೇಸ್ನಲ್ಲಿ ವರ್ತೂರು ಸಂತೋಷ್ ಜೈಲಿಗೆ ಹೋಗಿ ಬಂದಿದ್ರು. ವಿನಯ್ ಕಿರಿಕ್ ಒಂದೆರಡಲ್ಲ, ಬರೀ ವಿವಾದಗಳಿಂದಲೇ ಸುದ್ದಿಯಾಗಿದ್ದ big boss ಈ ಬಾರಿ ಹೇಗಿರುತ್ತೆ ಅನ್ನೋದನ್ನ ನೋಡೋದಕ್ಕೆ ಫ್ಯಾನ್ಸ್ ತುದಿಗಾಲಲ್ಲಿ ನಿಂತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.